ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂವರೆಗೂ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳೋಕೆ ಆಗ್ತಾ ಇಲ್ಲ. ನಗರದ ಹನುಮಾನ್ ಚೌಕ್ನಲ್ಲಿ ಅಣ್ಣಾಮಲೈ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ. ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಹನುಮಾನ್ ಚೌಕ್ನಲ್ಲಿ ತಮಿಳುನಾಡಿನ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು. ಬಾಗಲಕೋಟೆ ಲೋಕಸಭಾ ಭಾಜಪಾ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಪ್ರಚಾರ ನಿಮಿತ್ತವಾಗಿ ಜಮಖಂಡಿ ನಗರದ ಕೆಟ್ಟೆಕೆರೆಯಿಂದ ನಗರದ ಪ್ರಮುಖ ರಸ್ತೆಯಲ್ಲಿ ತೆರೆದ ವಾಹನದಲ್ಲಿ ರೋಡ್ ಶೋ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರದ ಹನುಮಾನ್ ಚೌಕ್ನಲ್ಲಿ ಅಣ್ಣಾಮಲೈ ಬಹಿರಂಗ ಸಭೆಯಲ್ಲಿ ಮಾತನಾಡಿ, ದೇಶದಲ್ಲಿ ಎರಡು ಹಂತದ ಮತದಾನ ನಡೆದವು. ನೂರ ತೊಂಬತ್ತು ಲೋಕಸಭಾ ಕ್ಷೇತ್ರದಲ್ಲಿ ಜನರು ಮತದಾನ ಮಾಡಿದ್ದಾರೆ. ಇಂಡಿಯಾದಲ್ಲಿ ಐದುನೂರ ನಲವತ್ತ್ಮೂರು ಕ್ಷೇತ್ರದಲ್ಲಿ ನೂರ ತೊಂಬತ್ತು ಕ್ಷೇತ್ರದ ಜನರು ಮತದಾನ ಮಾಡಿದ್ದರೂ ಕೂಡ ವಿರೋಧ ಪಕ್ಷದವರಿಗೆ ಪ್ರಧಾನಮಂತ್ರಿ ಯಾರು ಅಂತ ಹೇಳುತ್ತಾ ಇಲ್ಲ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ, ತೆರದಾಳ ಮತಕ್ಷೇತ್ರದ ಶಾಸಕ ಸಿದ್ದು ಸವದಿ, ಜಿಎಸ್ ನ್ಯಾಮಗೌಡ, ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ ಸೇರಿದಂತೆ ಭಾಜಪಾ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಅಣ್ಣಾಮಲೈ ಅವರಿಗೆ, ಗದ್ದಿಗೌಡರವರಿಗೆ, ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಸಿದ್ದು ಸವದಿ ಅವರಿಗೆ, ಜಿ ಎಸ್ ನ್ಯಾಮಗೌಡ ಅವರಿಗೆ, ಶ್ರೀಕಾಂತ್ ಕುಲಕರ್ಣಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ. ಮೋದಿ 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 ಮೋದಿ.
ದಯವಿಟ್ಟು ತಾವೆಲ್ಲ ಶಾಂತತೆಯಿಂದ ಸಹಕರಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಕೇವಲ ಎರಡು ನಿಮಿಷದಲ್ಲಿ ಹನುಮಂತೇವರ ಹಿಂದಿನ ಭಾಗದಲ್ಲಿ ಸನ್ಮಾನ್ಯ ಅಣ್ಣಾಮಲೈಯವರು ಇದೇ ವೇದಿಕೆ ಮೇಲಿಂದ ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ದಯವಿಟ್ಟು ತಾವೆಲ್ಲ ಭಾಗವಹಿಸಿ ಸಹಕರಿಸಬೇಕಾಗಿ ಪಕ್ಷದ ಪರವಾಗಿ ತಮ್ಮನ್ನು ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಧಾರ್ಮಿಕ, ಆಧ್ಯಾತ್ಮಿಕ.
ಎರಡು ಫೇಸ್ ಆಯ್ತು, ಫೇಸ್ ಒಂದಾಯ್ತು, ಫೇಸ್ ಎರಡು ಆಯ್ತು. ನೂರ ತೊಂಬತ್ತು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿದಲ್ಲಿ ಜನ ವೋಟ್ ಮಾಡಿದ್ದಾರೆ. ಇಂಡಿಯಾದಲ್ಲಿ ಐನೂರ ನಲವತ್ತಿ ಮೂರು ಕಾನ್ಸ್ಟಿಟ್ಯೂನ್ಸಿದಲ್ಲಿ ನೂರ ತೊಂಬತ್ತು ಕಾನ್ಸ್ಟಿಟ್ಯೂನ್ಸಿದಲ್ಲಿ ಜನ ವೋಟ್ ಹಾಕಿದ್ದಾರೆ. ಫೇಸ್ ಒಂದಲ್ಲಿ ನೂರ ಎರಡು ಸೀಟು, ಫೇಸ್ ಎರಡನಲ್ಲಿ ಎಂಬತ್ತೆಂಟು ಸೀಟು, ನೂರ ತೊಂಬತ್ತಾಯ್ತು. ನೂರ ತೊಂಬತ್ತು ಕಾನ್ಸ್ಟಿಟ್ಯೂನ್ಸಿದಲ್ಲಿ ಜನ ವೋಟ್ ಮಾಡಿದ ಮೇಲೆ ಕೂಡ ಇನ್ನು ನಮ್ಮ ಯಾರು ನಮ್ಮ ಅಪೋಸಿಷನ್ ಪಾರ್ಟಿದಲ್ಲಿ ಇದ್ದಾರೋ ಅವರು ಪ್ರಧಾನ ಮಂತ್ರಿ ಯಾರು ಇನ್ನು ಅವ್ರು ಹೇಳಲಿಕ್ಕಾಗಿಲ್ಲ. ಅವ್ರು ನೋಡಿ ಸರ್, ನಾವೊಂದು ಪಂಚಾಯತ್ ಎಲೆಕ್ಷನ್ ಅಲ್ಲಿ ವೋಟ್ ಮಾಡುವಾಗ ಕೂಡ, ಒಂದು ಪಂಚಾಯತ್ ಎಲೆಕ್ಷನ್ ಅಲ್ಲಿ ವೋಟ್ ಮಾಡುವಾಗ ಕೂಡ ಪಂಚಾಯತ್ ಯಾರವರು, ಅವ್ರು ಯಾವ ಊರು, ಬೆಳಗ್ಗೆ ಆರು ಗಂಟೆಗೆ ಮನೆಗೆ ಹೋಗುವಾಗ ಸಿಗ್ತಾರಾ, ಅವ್ರು ಒಳ್ಳೆ ಮನುಷ್ಯವ, ಇಷ್ಟು ನಾವು ತಿಳ್ಕೊಂಡು ಪಂಚಾಯತ್ ಎಲೆಕ್ಷನ್ ಅಲ್ಲಿ ವೋಟ್ ಹಾಕ್ತೀವಿ. ಇದು ಒಂದು ಪ್ರಧಾನ ಮಂತ್ರಿಯಾಗಿ ಯಾರು ಬರಬೇಕು ಅನ್ನೋ ಒಂದು ಮಾಡುವ ಎಲೆಕ್ಷನ್. ಈ ಎಲೆಕ್ಷನ್ ಅಲ್ಲಿ ನೂರ ತೊಂಬತ್ತು ಕಾನ್ಸ್ಟಿಟ್ಯೂನ್ಸಿದಲ್ಲಿ ವೋಟಿಂಗ್ ಆದ ಮೇಲೆ ಕೂಡ ಇನ್ನು ನಮ್ಮ ಇಂಡಿ ಅಲಯನ್ಸ್ ಅಪೋಸಿಷನ್ ಅವರು ಇವತ್ತುವರೆ ಹೇಳಲಿಕ್ಕೆ ಆಗ್ತಾ ಇಲ್ಲ ಅವರ ಕಡೆಯಲ್ಲಿ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಯಾರು ಹೇಳಲಿಕ್ಕೆ ಆಗ್ತಾ ಇಲ್ಲ. ಅದು ಬಿಡಿ ಸರ್, ಅಮೇಥಿ ರಾಯ್ಬರೇಲಿದಲ್ಲಿ ಅಲ್ಲಿ ಕ್ಯಾಂಡಿಡೇಟ್ ಯಾರು ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಆಲ್ಮೋಸ್ಟ್ ಲಾಸ್ಟ್ ಡೇ ಬರ್ತಾ ಇದೆ. ಅಮೇಥಿ ರಾಯ್ಬರೇಲಿದಲ್ಲಿ ಅಲ್ಲಿರುವ ಕಾಂಗ್ರೆಸ್ ಅವರು ಅವರೇ ಹೋರಾಟ ಮಾಡ್ತಾ ಇದ್ದಾರೆ. ಆ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ನಾವು ಅಸೆಂಬ್ಲಿ ಎಲೆಕ್ಷನ್ ಸಮಯದಲ್ಲಿ ಕೂಡ ಹೇಳಿದ್ವಿ, ಕಾಂಗ್ರೆಸ್ ಪಕ್ಷ ಅವರಿಗೂ ಕರ್ನಾಟಕ ರಾಜ್ಯ ಯಾಕೆ ಬೇಕನ್ನ ಒಂದು ಎ ಟಿ ಎಂ ಬೇಕು, ಇಲ್ಲಿ ಜನ ಅಲ್ಲಿ ಲೂಟ್ ಮಾಡ್ಲಿಕ್ಕೆ ಮಾತ್ರ ಒಂದು ಸರ್ಕಾರ ಬೇಕು. ನಾವು ಒಂದು ವರ್ಷ ನೋಡ್ತಾ ಇದೀವಿ ಕಾಂಗ್ರೆಸ್ ಪರಿಸ್ಥಿತಿ ಏನು ನೋಡ್ತಾ ಇದೀವಿ.